ಗೌರವಾನ್ವಿತ ಮತದಾರ ಪ್ರಭುಗಳೇ, ದಿನಾಂಕ 28 ಸೆಪ್ಟೆಂಬರ್ 2025ರಂದು ನಡೆಯಲಿರುವ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಹುಕ್ಕೇರಿ ತಾಲೂಕಿನ ಸಮಸ್ತ ರೈತರ, ನಾಗರಿಕರ, ಗ್ರಾಮಸ್ಥರ, ಉದ್ಯಮಿದಾರರ ಸಮಗ್ರ ಅಭಿವೃದ್ಧಿಗೋಸ್ಕರ ಸಹಕಾರಿ ಸಂಘದ ಧ್ರುವತಾರೆ ದಿವಂಗತ ಅಪ್ಪನಗೌಡ ಪಾಟೀಲರ ಕನಸನ್ನು ನನಸಾಗಿಸಲು ತಮ್ಮ ಅಮೂಲ್ಯವಾದ ಮತವನ್ನು ದಿವಂಗತ ಅಪ್ಪನಗೌಡ ಪಾಟೀಲ್ ಸಹಕಾರಿ ಪೆನಲದ ಅಭ್ಯರ್ಥಿಗಳಾದ 15 ಅಭ್ಯರ್ಥಿಗಳಿಗೆ ತಾವು ಆಶೀರ್ವದಿಸಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳಲು ನಮ್ಮ ಪ್ಯಾನಲನ್ನು ಜಯಗೊಳಿಸಬೇಕಾಗಿ ಈ ವಾಹಿನಿ ಮೂಲಕ ಕೇಳಿಕೊಳ್ಳುತ್ತೇವೆ. ಸಹಕಾರಿಯನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ನಮ್ಮೆಲ್ಲರ ಹೊಣೆ. ಇಂದು ಸಂಕೇಶ್ವರ ಪಟ್ಟಣದ ಹೌಸಿಂಗ್ ಕಾಲೋನಿಯಲ್ಲಿ ದಿ ಅಪ್ಪನಗೌಡ ಪಾಟೀಲ್ ಪೆನಲದ ಅಭ್ಯರ್ಥಿಗಳು ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡಿದರು. ಇದರಲ್ಲಿ ಅಮರ್ ಮಧುಕರ್ ನಲ್ಲವಡೆ, ಶಂಕರ್ ರಾವ್ ಹೆಗಡೆ ಮತ್ತು ಸಂಜಯ್ ಶಿರ್ಕೋಳಿ ಈ ಅಭ್ಯರ್ಥಿಗಳು ಈ ಪ್ರಚಾರ ಸಭೆಯಲ್ಲಿ ಪಾಲ್ಗೊಂಡು ಮನೆ ಮನೆಗೆ ತೆರಳಿ ಮತಯಾಚನೆ ಮಾಡಿದರು. ಅಪಾರವಾದ ಬೆಂಬಲಿಗರೊಂದಿಗೆ ಮತಯಾಚನೆ ಮಾಡಿದರು. TEJ PRABHU NEWS, Sankeshwar.
Appangouda Patil ವಿದ್ಯುತ್ ಸಹಕಾರಿ ಸಂಘಕ್ಕೆ ನಡೆಯುವ ಚುನಾವಣೆಯಲ್ಲಿ ನಾವು ಸಂಕೇಶ್ವರ ಭಾಗದಿಂದ ಸಂಜೀವಣ್ಣ ಶಿರ್ಕೋಳಿ, ಅಮರಣ್ಣ ನಲವಡೆ, ನನ್ನ ಒಳಗೊಂಡು ಶಂಕರ್ ಹೆಗಡೆ, ಉಳಿದ 12 ಜನರ ತಾಲೂಕಾದಲ್ಲಿ ಸ್ಪರ್ಧಿಸುತ್ತಿದ್ದಾರೆ. ಆ ಚುನಾವಣೆಯಲ್ಲಿ ನಮಗೆ ಜನರ ಸಾಕಷ್ಟು ಬೆಂಬಲ ನೀಡ್ತಾ ಇದ್ದಾರೆ. ನಾವು ಪ್ರತಿ ಸಂಕೇಶ್ವರ ಊರಲ್ಲಿ ಆ ಏರಿಯಾದಲ್ಲಿ ಹೋಗಿ ಮನೆ ಮನೆಗೆ ತೆರಳಿ ನಮ್ಮ ಮತದಾರರಲ್ಲಿ ವಿನಂತಿ ಮಾಡಿಕೊಳ್ತಾ ನಮ್ಮನ್ನು ಪ್ರಚಂಡ ಬಹುಮತದಿಂದ ಆರಿಸ್ತರಬೇಕು. ಬದಲಾವಣೆ ಬಹಳ ಅವಶ್ಯವಿದೆ. ಈ ಹಿನ್ನೆಲೆಯಲ್ಲಿ ಮತದಾರರೆಲ್ಲ ಮನವರಿಕೆ ಆಗಿದೆ. ಆ ಹಿನ್ನೆಲೆಯಲ್ಲಿ ನಾವು ಇವತ್ತಿನ ದಿವಸ ಸಂಕೇಶ್ವರದ ಹೌಸಿಂಗ್ ಕಾಲೋನಿಯಲ್ಲಿ ಪ್ರಚಾರ ನಡೆಸ್ತಾ ಇದ್ದೇವೆ ಮತ್ತು ಆ ಪ್ರಚಾರಕ್ಕೆ ಸಾಕಷ್ಟು ಭರ್ಪೂರ್ ಬೆಂಬಲ ಸಿಕ್ಕಿದೆ. ಹೇಳಲು ನಂಗೆ ಭಾಳ ಆನಂದ ಅನಿಸ್ತದೆ. ಮತ್ತು ಬರುವ 28 ತಾರೀಕಿಗೆ ನಾವೆಲ್ಲ 15 ಜನರು ಪ್ರಚಂಡ ಬಹುಮತದಿಂದ ಗೆಲ್ಲುತ್ತೇವೆ ಅಂತ ಆತ್ಮವಿಶ್ವಾಸದಿಂದ ಹೇಳುತ್ತೇನೆ.
ಇದು
ವಿದ್ಯುತ್ ಸಹಕಾರ ಸಂಘ ಚುನಾವಣೆ ನಿಮಿತ್ತವಾಗಿ ನಾವು ಕಳೆದ 3-4 ದಿನದಿಂದ ಸಂಕೇಶ್ವರದ ಎಲ್ಲ ಭಾಗದಲ್ಲಿ ಡೋರ್ ಟು ಡೋರ್ ಪ್ರಚಾರ ಮಾಡಿ ಎಲ್ಲ ಜನರಿಗೆ ಮನವರಿಕೆಯನ್ನು ಮಾಡ್ತಾ ಇದ್ದೀವಿ, ಮನವಿ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ನಮಗೆ ಜನ ಬೆಂಬಲ ಬಹಳ ದೊಡ್ಡ ಪ್ರಮಾಣದಾಗ ಜನ ಬೆಂಬಲ ಸಿಗ್ತಾ ಇದೆ. ಈಗಾಗಲೇ ನಾವು ಇವತ್ತು ಹೌಸಿಂಗ್ ಕಾಲನಿ ಏರಿಯಾದಲ್ಲಿ ಬಂದಿದ್ದೀವಿ. ಇಲ್ಲಿಯೂ ಸಹ ತಾವು ನೋಡ್ತಾ ಇದ್ದೀರಿ, ದೊಡ್ಡ ಜನ ಬೆಂಬಲ ಅಥವಾ ಜನರ ಒಂದು ಪ್ರತಿ ನಿಶ್ಚಿತವಾಗಿ ಇದೆಲ್ಲ ನೋಡಿದ್ರೆ ನಮ್ಮ ಗೆಲುವು ಖಚಿತ ಅಂತ ನನಗೆ ಅನಿಸ್ತಿದೆ. ಬದಲಾವಣೆ ಅಂದ್ರೆ ಈಗ 3 ತಿಂಗಳದ ಏನು ಕೆಲಸ ಆಗ್ಯಾವ, ಒಂದು ಎಲೆಕ್ಟ್ರಿಕ್ ಸೊಸೈಟಿ ಒಂದು ವಾರ್ಷಿಕ ಅವ್ರದ್ದೇನು ಕ್ರಿಯಾ ಇರ್ತಿತ್ತು ಅಥವಾ ಯೋಜನೆ ಏನು ಮಾಡ್ತಿದ್ರು ಅವರು, ಒಂದು 100 TC ಕುಣ್ಸೋದು ಒಂದು ಕ್ರಿಯಾ ಯೋಜನೆ ಮಾಡ್ತಿದ್ರು ಅವ್ರು. ಆದ್ರೆ ಕಳೆದ 3 ತಿಂಗಳದಾಗ ಒಂದು 100 TC ಒಂದು ಈ ನಿರಂತರ ಜ್ಯೋತಿ ಯೋಜನೆ ಅಡಿಯಲ್ಲಿ ಒಂದು 400, 4500 ಮನೆಗಳನ್ನು ಈಗಾಗಲೇ ಇದು ನಿರಂತರ ಜ್ಯೋತಿ ಯೋಜನೆ ಅಡಿಯಲ್ಲಿ ಕರೆಂಟ್ ವ್ಯವಸ್ಥೆ ಮಾಡಿದರು. ಅಂದರೆ ಇದೇನು ಎಲ್ಲ ಕೆಲಸ ಆಗ್ತಾ ಇದ್ದಾವೆ, ಒಳ್ಳೆ ಕೆಲಸ ಆಗ್ತಾ ಇದ್ದಾವೆ, ಆ ಜನ ಬೆಂಬಲಿಸ್ತಾ ಇದ್ದಾರೆ.
ಸಂಜಣ್ಣ ಶಿರ್ಕಳೆ ಅವ್ರಿಗೆ, ಅಮರಣ್ಣ ನಲ್ವಾಡಿ ಅವ್ರಿಗೆ, ಶಂಕರಣ್ಣ ಹೆಗಡೆ ಅವ್ರಿಗೆ.
ಹೇಳ್ರಿ ಇನ್ನೊಂದು ಇನ್ನೊಂದು.
ಸಂಜಣ್ಣ ಶಿರ್ಕಳೆ ಅವ್ರಿಗೆ, ಅಮರಣ್ಣ ನಲ್ವಾಡಿ ಅವ್ರಿಗೆ, ಶಂಕರಣ್ಣ ಹೆಗಡೆ ಅವ್ರಿಗೆ.